बोलो भारत माता की बोलो माता की रत रसगोबर पूरासलू विफलो राज्य कांग्रेस सरकार के मुख्यमंत्री सदरामये रोबर पूर विफलो राज्य कांग्रेस सरकार बोलो माता की बोलो भारत माता की ಅಲ್ಲಿ ಹಿಂದ್ ಸ್ವಲ್ಪ ಧ್ವಜಿಟ್ರಿ ಧ್ವಜ ಭಾರತ್ ಮಾತಕ್ಕೆ ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ರಸಗೊಬ್ಬರ ಒದಗಿಸದ ರಾಜ್ಯ ಸರ್ಕಾರಕ್ಕೆ ಇಂದಿನ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಹಿಂದೆ ರೈತ ಮೋರ್ಚಾ ಅಧ್ಯಕ್ಷರಾಗಿ ಈ ಜಿಲ್ಲೆಯ ರೈತರನ್ನ ಸಂಘಟಿಸಿರುವ ನಾಯಕ ಸನ್ಮಾನ್ಯ ಗುಲಿಗಪ್ಪನ ಅಂಗಡಿ ಅವರೇ ಸಭೆಯಲ್ಲಿ ಉಪಸ್ಥಿತಿರುವಂತ ನಾಗಥಾನ್ ಮತಕ್ಷೇತ್ರದ ನಾವು ಅಭ್ಯರ್ಥಿಗಳಾಗಿದ್ದಂತ ಸಂಜು ಐವಳಿ ಅವರೇ ಮಹೇಂದ್ರ ನಾಯಕ್ ಅವರೇ ಅವರೊಡನೆ ಎಲ್ಲ ನಮ್ಮ ಪಕ್ಷದ ಮುಖಂಡರೇ ಎಲ್ಲ ಕಾರ್ಪೊರೇಟರ ಪದಾಧಿಕಾರಿಗಳೇ ಮಾಧ್ಯಮದ ಮಿತ್ರರೇ ಒಂದುಗಳೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಗತಿಸಿದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ತನ್ನ ರೈತ ವಿರೋಧಿ ಧೋರಣೆಗಳಿಂದ ರೈತರನ್ನ ಸಂಕಷ್ಟಕ್ಕೀಡು ಮಾಡುವಂತ ಕೆಲಸ ಮಾಡ್ತಾ ಇದೆ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರೈತರ ಆದಾಯವನ್ನ ನಾವು ದ್ವಿಗುಣಗೊಳಿಸ್ತೇವೆ ಅನ್ನೋ ಕಾರಣಕ್ಕಾಗಿ ಸಾಕಷ್ಟು ರೈತ ಪರವಾಗಿರುವಂತಹ ಕೃಷಿಕರ ಪರವಾಗಿರುವಂತ ಯೋಜನೆಗಳು ಕೊಡುವಂತ ಸಂದರ್ಭದಲ್ಲಿ ಸಂವಿಧಾನಬದ್ಧವಾಗಿ ರಾಜ್ಯದ ಪಟ್ಟಿಯಲ್ಲಿರುವಂತಹ ಕೃಷಿ ಕಾಂಕ್ರೀಟ್ ಪಟ್ಟಿಯಲ್ಲಿರುವಂತಹ ಕೃಷಿ ರಾಜ್ಯ ಸರ್ಕಾರದ ಗುರುತರವಾಗಿರುವಂತಹ ಜವಾಬ್ದಾರಿ ಇದೆ ದುರ್ದೈವೇನು ಅಂತ ಹೇಳಿದ್ರೆ ರಾಜ್ಯದಲ್ಲಿ ಇವರಿಗೆ ಬೇಕಾಗಿರುವಂತ ಗುಪ್ತಚರ ಇಲಾಖೆ ಇದೆಯಲ್ಲ ಗೊತ್ತಿಲ್ಲ ಅವರ ಆಂತರಿಕವಾಗಿರುವಂತ ರಾಜಕಾರಣಕ್ಕಾಗಿ ಕೆ ಶಿವಕುಮಾರರ ಮೇಲೆ ಅವರ ಪಕ್ಷದ ಶಾಸಕರು ಯಾರು ಯಾವಾಗ ವಿರೋಧದ ಹೇಳಿಕೆ ಕೊಡ್ತಾರೆ ಅನ್ನೋದಕ್ಕೆ ಬಳಸ್ಕೊಳ್ತಿದ್ದಾರೆ ಅಂತ ಭಾವಿಸ್ತೇನೆ ರಾಜ್ಯದಲ್ಲಿ ಒಳ್ಳೆ ಮುಂಗಾರಾಗಿದೆ ಮಳೆ ಚೆನ್ನಾಗಿ ಬರ್ತಿದೆ ಅಂತ ಗೊತ್ತಿದ್ರು ಕೂಡ ಒಂದು ಲೆಕ್ಕಾಚಾರ ಮುಂದಾಲೋಚನೆಯನ್ನು ಮಾಡಿ ಇದಕ್ಕೆ ಬೇಕಾಗಿರುವಷ್ಟು ರಸಗೊಬ್ಬರಗಳನ್ನ ಬೀಜವನ್ನ ಕೊಡದೇ ಇರುವಷ್ಟು ಅಶಕ್ತ ಸರ್ಕಾರ ಕರ್ನಾಟಕದಲ್ಲಿದೆ ಅಂತ ಹೇಳಿಕ್ಕೆ ನಾಚಿಕೆ ಬರ್ತದೆ ಗೊತ್ತಿದೆ ಈ ರಾಜ್ಯದಲ್ಲಿ ಇವತ್ತು ಚೆನ್ನಾಗಿ ಮಳೆ ಆಗಿದೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರು ತೊಗರಿಯಿಂದ ಮೆಕ್ಕೆಜೋಳಕ್ಕೆ ಹೋಗ್ತಿದ್ದಾರೆ ಆ ಮೆಕ್ಕೆಜೋಳಕ್ಕೆ ಹೋಗಿರುವಂತಹ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಯೂರಿಯಾದ ಅಗತ್ಯತೆ ಆಗ್ತಿತ್ತು ಅನ್ನುವಂಥದ್ದು ರಾಜ್ಯದಲ್ಲಿ ಆಡಳಿತ ನಡೆಸೋರು ಗೊತ್ತಿತ್ತೋ ಇಲ್ಲೋ ಅನ್ನೋದ್ದು ಮೊದಲು ಬಹಿರಂಗಪಡಿಸಲಿ ಸನ್ಮಾನ್ಯ ಸಿದ್ದರಾಮಯ್ಯ ಒಂದು ರೋಗ ಶುರುವಾಗಿದೆ ಚಟ ಏನಾದರೂ ಕೇಂದ್ರದ ಕಡೆಗೆ ಕೈ ತೋರಿಸುದು ಸ್ವಾಮಿ ಎಲ್ಲದಕ್ಕೂ ಕೇಂದ್ರದ ಕಡೆಗೆ ಕೈ ತೋರಿಸೋದು ಅದರ ಯಾವ ಕಾರಣಕ್ಕಾಗಿ ನೀವು ಇಲ್ಲಿ ಕುತ್ಕೊಂಡಿದಿರಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗೇನು ಅಂತ ಮಾತಾಡ್ತೇನೆ ಸನ್ಮಾನ್ಯ ಸಿದ್ದರಾಮಯ್ಯನವ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ರೈತರ ಪರವಾಗಿ ನಿಮಗೆ ಜವಾಬ್ದಾರಿ ಇಲ್ವಾ ನೀವು ಈ ರಾಜ್ಯದಲ್ಲಿ ರಸಗೊಬ್ಬರ ಬೇಕಾಗ್ತದೆ ಅಂತ ಹೇಳಿ ಪತ್ರ ಬರೆದಿದ್ದೀನಿ ಯಾರು ಪತ್ರ ಮಾತನ್ನು ಹೇಳ್ತಿದ್ದಾರೆ ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರುವಂತ ಮುಖ್ಯಮಂತ್ರಿ ಕೇಂದ್ರಕ್ಕೆ ಪತ್ರ ಬರೆದಿದ್ದೀನಿ ಅವ್ರು ಕೊಡದೆ ಇದ್ರೆ ನಾನು ದೂಷಣ ಮಾಡ್ಕೊಂಡು ಕೂತ್ಕೊಡ್ತೀನಿ ಅಂತೇಳಿ ಈನ ರಾಜಕಾರಣಕ್ಕೆ ರಸಗೊಬ್ಬರದ ಕೊರತೆ ಉಂಟು ಮಾಡುವ ಹಾಗೆ ಮಾಡಿ ಇವತ್ತು ಅವರು ಮೊಸಳೆ ಕಣ್ಣೀರು ಹಾಕ್ತಾರ ನಾವು ಬರೆದಿದ್ದೀವಿ ನಮಗೆ ರಸಗೊಬ್ಬರ ಬರ್ತಾ ಇಲ್ಲ ರಸಗೊಬ್ಬರ ಬರ್ತಾ ಇಲ್ಲ ಅಂತೇಳಿ ಹೇಳಿ ನಿಮ್ ಎಲ್ಲರಿಗೂ ಗೊತ್ತಿದೆ ಕರ್ನಾಟಕ ರಾಜ್ಯಕ್ಕೆ ಈ ಹಂಗಾಮಿನಲ್ಲಿ ಬರಬೇಕಾದಂತ ರಸಗೊಬ್ಬರದ ಪ್ರಮಾಣ ಬಂದಿದೆ ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ ಇಡೀ ವರ್ಷಕ್ಕೆ ಬೇಕಾಗಿರುವ ಅಂಕಿ ವಶ ಹೇಳ್ತಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ವರ್ಷದ ಪೂರ್ತಿ ಹಿಂಗಾರು ಮುಂಗಾರು ಸೇರೇನ್ ಡಿಮ್ಯಾಂಡ್ ಕೊಟ್ಟಿದ್ರಿ ಅದರೊಳಗೆ ಈ ಹಂಗಾಲಿಗೆ ಬೇಕಾಗಿರುವಷ್ಟು ರಸಗೊಬ್ಬರವನ್ನ ಕೊಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ ಆದ್ರೆ ನೀವೇನ್ ಮಾಡಿದ್ರಿ ಅದನ್ನ ಕಾಲ ಸಂತೆ ಪರವಾಗಿ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ರೈತ ಸೊಸೈಟಿಗಳಿಗೆ ಹೋದ್ರೆ ರಸಗೊಬ್ಬರ ಇಲ್ಲ ಇವರೇ ಇಲ್ಲ ಆದ್ರೆ ಅದೇ ರೈತ ಆ ಅಂಗಡಿಗಳಿಗೆ ಹೋಗಿ ಹಿಂಬಾಗಿಲ್ಲಿಂದ ಹೋದ್ರೆ ಐದ್ನೂರು ಆರ್ನೂರು ರೂಪಾಯಿಗೆ ಒಂದು ರಸಗೊಬ್ಬರವನ್ನು ಕೊಡುವಂತ ಒಂದು ಚೀಲನ್ನು ಕೊಡುವಂತ ಕೆಲಸ ಮಾಡ್ತಿದಾರಲ್ಲ ಇದರ ಮಾಹಿತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಗೆ ಇಲ್ವಾ ಆ ಯೂರಿಯಾ ಗೊಬ್ಬರವನ್ನ ಕೇರಳಕ್ಕೆ ಸಾಗಾಣಿಕೆ ಮಾಡುವಂತ ಸಂದರ್ಭದೊಳಗ ಇವತ್ತು ಹಿಡಿಯುವಂತ ಕೆಲಸ ಆಗಿದೆ ಸಿಕ್ಕ ಒಬ್ಬ ಕಳ್ಳ ಒಂದ್ ಲೋಡ್ಲ ಒಂದು ಲೋಡ್ ಲಾರಿ ಆದ್ರೆ ಎಷ್ಟು ಪ್ರಮಾಣದಲ್ಲಿ ಈ ರೀತಿ ಸಂತೆ ಕೊರರ ಪಾಲಾಗಿ ಅದು ಇಲ್ಲಿಂದ ಸರಬರಾಜಿಗೆ ಆಗಿದೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇದೆ ಕರ್ನಾಟಕದ ಕರ್ನಾಟಕದ ರೈತರನ್ನ ಕೊಂದು ನೀವು ಕರ್ನಾಟಕ ರೈತರಿಗೆ ಅನ್ಯಾಯ ಮಾಡಿ ಅಲ್ಲಿ ನಿಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಮಕ್ಕಳು ರಾಹುಲ್ ಗಾಂಧಿ ಪ್ರಿಯಾಂಕಾ ಗಾಂಧಿ ಅವರಿಗೆ ಅಲ್ಲಿ ಒಂದು ರಾಜಕೀಯ ಬದುಕು ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಕೇರಳದ ಋಣವನ್ನ ತೀರಿಸೋ ಸಲುವಾಗಿ ಈ ಕೆಲಸ ಮಾಡ್ತಿದ್ರೆ ಅನ್ನುವಂಥದ್ದನ್ನ ಈ ರಾಜ್ಯದ ಜನತೆ ನಿಮ್ಮನ್ನು ಕೇಳ್ತಿದ್ದಾರೆ ಅನ್ನುವಂಥದ್ದು ರಾಜ್ಯದ ಜನತೆಗೆ ಉತ್ತರ ಕೊಡಬೇಕಾಗತ್ತೆ ಸಿದ್ದರಾಮಯ್ಯ ಅವರು ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ ಇವತ್ತು ರೈತ ಏನೋ ಈ ಬಾರಿ ಮಳೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಇವ್ರು ಎರಡು ವರ್ಷದಿಂದ ಕಳಪೆ ಬೀಜ ಸಪ್ಲೈ ಮಾಡಿದ್ರು ಈಗ ಈ ಬಾರಿ ಗೊಬ್ಬರದ ಕೊರತೆಗಾಗಿ ಅಂದ್ರೆ ದೇವ್ರು ವರ ಕೊಟ್ಟರು ಪೂಜಾರಿ ವರ ಕೊಡ್ಲಿಲ್ಲ ಅನ್ನೋ ರೀತಿಯಲ್ಲಿ ಆ ಭಗವಂತ ಕರ್ನಾಟಕ ರಾಜ್ಯಕ್ಕೆ ಒಳ್ಳೆಯ ಒಳ್ಳೆಯ ಅನ್ನಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲಿವರೆಗೆ ಹೋರಾಟ ಅಂದ್ರೆ ರೈತರಿಗೆ ಆ ಹೋರಾಟ ಮಾಡುತ್ತೆ ಭಾರತೀಯ ಜನತಾ ಪಾರ್ಟಿ ಅನ್ನುವಂತಹ ಮಾತನ್ನು ಹೇಳಿ ಯಾರು ಮಾತು ಮುಗಿಸ್ತಾನೆ ಧನ್ಯವಾದಗಳು